ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರು ಇವತ್ತು ಭಾರತದ ಏಕತೆ ಮತ್ತು ಅಖಂಡತೆಗಾಗಿ ತಮ್ಮ ಜೀವನವನ್ನೇ ಸಮರ್ಪಿಸಿದ ಧೀಮಂತ ನಾಯಕ, ಭಾರತೀಯ ಜನಸಂಘದ ಸಂಸ್ಥಾಪಕ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರ ಪುಣ್ಯತಿಥಿ ಇಂದು. ಏಕ್ ವಿಧಾನ ಮೇ ಏಕ್ ಪ್ರಧಾನ್ ಏಕ್ ಸಂವಿಧಾನ ಘೋಷಣೆ ನೀಡಿದ ಶ್ಯಾಮಪ್ರಸಾದ್ ಮುಖರ್ಜಿಯವರು ಭಾರತದ ಏಕತೆ ಮತ್ತು ಏಳಿಗೆಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದರು. ಭಾರತೀಯ ಜನತಾ ಪಕ್ಷದ ಮೂಲಕ ಭಾರತೀಯ ಜನತಾ ಪಕ್ಷದ ಮೂಲ ಪಕ್ಷವಾಗಿದ್ದ ಭಾರತೀಯ ಜನಸಂಘವನ್ನು ಸ್ಥಾಪಿಸಿ ರಾಷ್ಟ್ರವಾದಿ ರಾಜಕಾರಣಕ್ಕೆ ಬಹಳ ಬಲವಾದಂಥ ಅಡಿಪಾಯ ಕಟ್ಟಿದರು. 1953ರಲ್ಲಿ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ವಿರೋಧಿಸಿ ಹೋರಾಡುತ್ತಾ ಬಂಧನದಲ್ಲೇ ಪ್ರಾಣತ್ಯಾಗ ಮಾಡಿದ ಧೀಮಂತ ನೇತಾರ ಶ್ಯಾಮಪ್ರಸಾದ್ ಮುಖರ್ಜಿಯವರು. ಅವರು ಕೇವಲ ರಾಜಕಾರಣಿ ಮಾತ್ರವಲ್ಲ, ಶಿಕ್ಷಣ ತಜ್ಞರಾಗಿ, ಸಂವಿಧಾನ ಸಭೆಯ ಸದಸ್ಯರಾಗಿ ದೇಶದ ಬೆಳವಣಿಗೆಗೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ಅಂತಹ ಮಹಾನ್ ಚೇತನಕ್ಕೆ ಇಂದು ವಿಶೇಷವಾದ ಅನಂತ ಶ್ರದ್ಧಾಪೂರ್ವಕ ಪ್ರಣಾಮಗಳನ್ನು ನಾವೆಲ್ಲ ಒಟ್ಟಾಗಿ ಸೇರಿ ಸಲ್ಲಿಸ್ತಾ ಇದ್ದೇವೆ. Karnataka ಕೇಸರಿ Jagannathrao Joshi ಜಯಂತಿ Karnataka ದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಜನಸಂಘದ ಕಾರ್ಯವಿಸ್ತಾರಕ್ಕೆ ಅಸಾಮಾನ್ಯ ಕೊಡುಗೆ ನೀಡಿದ ಹಿರಿಯ ನಾಯಕ ಶ್ರೀ Jagannathrao Joshi ಅವರು. ಅವರು ಮರಾಠಿ ಮೂಲದವರಾದರೂ ಸಹ ಕನ್ನಡದವರಾಗಿ ಕನ್ನಡಿಗರೊಡನೆ ನಿಷ್ಠೆಯಿಂದ ಬೆಸೆದುಕೊಂಡು ಸಂಘಟನೆಯನ್ನು ನಡೆಸಿದರು. 3 ಬಾರಿ ಸಂಸತ್ ಸದಸ್ಯರಾಗಿದ್ದಂಥ Jagannathrao ಜೋಶಿಜಿಯವರು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿ Karnataka ಕೇಸರಿ ಅಂತ ಹೆಸರು ಪಡೆದರು. ಸ್ವಂತಕ್ಕೆ ಏನನ್ನೂ ಬಯಸದೆ ಸೇವೆಯಲ್ಲೇ ಸಾರ್ಥಕತೆ ಕಂಡುಕೊಂಡ ಅವರು Karnataka ದಲ್ಲಿ BJP ಪಕ್ಷಕ್ಕೆ ಭದ್ರ ಬುನಾದಿಯನ್ನು ಹಾಕಿದರು.
Goa ವಿಮೋಚನಾ ಚಳವಳಿಯ ಪ್ರಮುಖ ನಾಯಕ, ಜನಸಂಘದ ಸ್ಥಾಪಕ ಸದಸ್ಯ ಶ್ರೀ ಜಗನ್ನಾಥರಾವ್ ಜೋಶಿಯವರ ಜನ್ಮದಿನದಂದು ಆ ಮಹಾನ್ ಚೇತನಕ್ಕೆ ಅನಂತ ಪ್ರಣಾಮಗಳು. Doctor Shyama Prasad Mukherjee was a great patriot and visionary who gave his life for the unity and integrity of India. The Ek Vidhan, Ek Pradhan, Ek Samvidhan, one constitution, one head, one nation slogan that he advocated symbolizes his deep patriotism and vision for a united India. Through his efforts, Dr. Mukherjee laid the ideological foundation for the Bharatiya Jana Sangh, the predecessor of the Bharatiya Janata Party. In 1953, during an agitation against the permit system in Jammu and Kashmir, Dr. Mukherjee was arrested and martyred under suspicious circumstances. His sacrifice remains a millions in India's political history. His political, educational, cultural and social services continue to inspire millions of patriots and nationalists, youth even today. To honor such a great nationalist, tributes are being paid today. Sri Jagannathrao Joshi was a revered leader and who dedicated his life to building a nationalist political organization in Karnataka. Though originally from Maharashtra, he learned Kannada and contributed immensely to Karnataka's political and social landscape. In recognition of his contributions, he was honored with the title Karnataka Kesari by the people and the state. He tirelessly worked to spread nationalist ideology among the youth and society and played a significant role in building the party in Karnataka.
On the occasion of his birth anniversary, heartfelt tributes are paid to his great leader, who was a pillar of nationalist politics and public service. Thank you. ಧನ್ಯವಾದ, ನಮಸ್ಕಾರ. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರು ಇವತ್ತು ಭಾರತದ ಏಕತೆ ಮತ್ತು ಅಖಂಡತೆಗಾಗಿ ತಮ್ಮ ಜೀವನವನ್ನೇ ಸಮರ್ಪಿಸಿದ ಧೀಮಂತ ನಾಯಕ, ಭಾರತೀಯ ಜನಸಂಘದ ಸಂಸ್ಥಾಪಕ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರ ಪುಣ್ಯತಿಥಿ ಇಂದು. ಏಕ್ ವಿಧಾನ ಮೇ ಏಕ್ ಪ್ರಧಾನ್ ಏಕ್ ಸಂವಿಧಾನ ಘೋಷಣೆ ನೀಡಿದ ಶ್ಯಾಮಪ್ರಸಾದ್ ಮುಖರ್ಜಿಯವರು ಭಾರತದ ಏಕತೆ ಮತ್ತು ಏಳಿಗೆಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದರು. ಭಾರತೀಯ ಜನತಾ ಪಕ್ಷದ ಮೂಲಕ ಭಾರತೀಯ ಜನತಾ ಪಕ್ಷದ ಮೂಲ ಪಕ್ಷವಾಗಿದ್ದ ಭಾರತೀಯ ಜನಸಂಘವನ್ನು ಸ್ಥಾಪಿಸಿ ರಾಷ್ಟ್ರವಾದಿ ರಾಜಕಾರಣಕ್ಕೆ ಬಹಳ ಬಲವಾದಂಥ ಅಡಿಪಾಯ ಕಟ್ಟಿದರು. 1953ರಲ್ಲಿ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ವಿರೋಧಿಸಿ ಹೋರಾಡುತ್ತಾ ಬಂಧನದಲ್ಲೇ ಪ್ರಾಣತ್ಯಾಗ ಮಾಡಿದ ಧೀಮಂತ ನೇತಾರ ಶ್ಯಾಮಪ್ರಸಾದ್ ಮುಖರ್ಜಿಯವರು. ಅವರು ಕೇವಲ ರಾಜಕಾರಣಿ ಮಾತ್ರವಲ್ಲ, ಶಿಕ್ಷಣ ತಜ್ಞರಾಗಿ, ಸಂವಿಧಾನ ಸಭೆಯ ಸದಸ್ಯರಾಗಿ ದೇಶದ ಬೆಳವಣಿಗೆಗೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ಅಂತಹ ಮಹಾನ್ ಚೇತನಕ್ಕೆ ಇಂದು ವಿಶೇಷವಾದ ಅನಂತ ಶ್ರದ್ಧಾಪೂರ್ವಕ ಪ್ರಣಾಮಗಳನ್ನು ನಾವೆಲ್ಲ ಒಟ್ಟಾಗಿ ಸೇರಿ ಸಲ್ಲಿಸ್ತಾ ಇದ್ದೇವೆ. Karnataka ಕೇಸರಿ Jagannathrao Joshi ಜಯಂತಿ Karnataka ದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಜನಸಂಘದ ಕಾರ್ಯವಿಸ್ತಾರಕ್ಕೆ ಅಸಾಮಾನ್ಯ ಕೊಡುಗೆ ನೀಡಿದ ಹಿರಿಯ ನಾಯಕ ಶ್ರೀ Jagannathrao Joshi ಅವರು. ಅವರು ಮರಾಠಿ ಮೂಲದವರಾದರೂ ಸಹ ಕನ್ನಡದವರಾಗಿ ಕನ್ನಡಿಗರೊಡನೆ ನಿಷ್ಠೆಯಿಂದ ಬೆಸೆದುಕೊಂಡು ಸಂಘಟನೆಯನ್ನು ನಡೆಸಿದರು. 3 ಬಾರಿ ಸಂಸತ್ ಸದಸ್ಯರಾಗಿದ್ದಂಥ Jagannathrao ಜೋಶಿಜಿಯವರು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿ Karnataka ಕೇಸರಿ ಅಂತ ಹೆಸರು ಪಡೆದರು.
ಸ್ವಂತಕ್ಕೆ ಏನನ್ನೂ ಬಯಸದೆ ಸೇವೆಯಲ್ಲೇ ಸಾರ್ಥಕತೆ ಕಂಡುಕೊಂಡ ಅವರು Karnataka ದಲ್ಲಿ BJP ಪಕ್ಷಕ್ಕೆ ಭದ್ರ ಬುನಾದಿಯನ್ನು ಹಾಕಿದರು. ಗೋವಾ ವಿಮೋಚನಾ ಚಳವಳಿಯ ಪ್ರಮುಖ ನಾಯಕ, ಜನಸಂಘದ ಸ್ಥಾಪಕ ಸದಸ್ಯ ಶ್ರೀ Jagannathrao Joshi ಜನ್ಮದಿನದಂದು ಆ ಮಹಾನ್ ಚೇತನಕ್ಕೆ ಅನಂತ ಪ್ರಣಾಮಗಳು. Doctor Shyama Prasad Mukherjee was a great patriot and visionary who gave his life for the unity and integrity of India. The Ek Vidhan, Ek Pradhan, Ek Samvidhan, one constitution, one head, one nation slogan that he advocated symbolizes his deep patriotism and vision for a united India. Through his efforts, Dr. Mukherjee laid the ideological foundation for the Bharatiya Jana Sangh, the predecessor of the Bharatiya Janata Party. In 1953, during an agitation against the permit system in Jammu and Kashmir, Dr. Mukherjee was arrested and martyred under suspicious circumstances. His sacrifice remains a millions in India's political history. His political, educational, cultural and social services continue to inspire millions of patriots and nationalists, youth even today. To honor such a great nationalist, tributes are being paid today. Sri Jagannathrao Joshi was a revered leader and who dedicated his life to building a nationalist political organization in Karnataka. Though originally from Maharashtra, He learned Kannada and contributed immensely to Karnataka's political and social landscape. In recognition of his contributions, he was honored with the title Karnataka Kesari by the people and the state. He tirelessly worked to spread nationalist ideology among the youth and society and played a significant role in building the party in Karnataka. On the occasion of his birth anniversary, heartfelt tributes are paid to his great leader, who was a pillar of nationalist politics and public service. Thank you. Dhanyavad. Namaskar.